ಹಸು ಬದಲಾಗಿದ್ದಕ್ಕೆ ಕೊಟ್ಟಿಗೆ ಗೊಬ್ಬರ ಹಾಳಾಯಿತು. ಕೃಷಿಗೆ ಗೊಬ್ಬರ ಇಲ್ಲದೆ ರಾಸಾಯನಿಕ ಗೊಬ್ಬರ, ಕೀಟನಾಶಕ ಹಾಕಿದ್ವಿ. ಅದರ ಕಾರಣದಿಂದ ಗುಬ್ಬಚ್ಚಿ ಸತ್ತೋಯ್ತು. ಅದರ ಕಾರಣದಿಂದ ಇವತ್ತು ಸಂತಾನ ಅಭಿವೃದ್ಧಿ ಕುಂಠಿತ ಆಯಿತು. ಅದು ಎಲ್ಲ ಈ ಬಿಲ್ಡಿಂಗ್ಗಳು ಬಿಟ್ಟು ಇನ್ನೆಲ್ಲೂ ಹೋಗಿ ಹಳ್ಳಿನಲ್ಲಿ ಹೋಗಿ ಜೀವನ ಮಾಡೋಂಥ ಪಕ್ಷಿ ಅಲ್ಲ ಪಾರಿವಾಳ.
ಪಾರಿವಾಳ.
ಹಾಗಾಗಿ ಅದು ಸಾಯಲಿಲ್ಲ ಅಂತ ಯಾಕೆ ಹೇಳ್ತಾರೆ? ಅದನ್ನು ಮೊಬೈಲ್ ಟವರ್ ಇದ್ದಿದ್ರೆ ಅದು ಸತ್ತೋಗ್ಬೇಕಾಗಿತ್ತು. ಸತ್ತಿಲ್ಲ ಅಂದಮೇಲೆ ಗುಬ್ಬಚ್ಚಿ ಸಾಯೋದಕ್ಕೆ ಕಾರಣ ಏನು? ಮೊಬೈಲ್ ಟವರ ಅಲ್ಲ. ಹೆಣ್ಣು ಗುಬ್ಬಚ್ಚಿ ಬಂಜೆ ಆಯಿತು, ಗಂಡು ಗುಬ್ಬಚ್ಚಿ ಷಂಡ ಆಯಿತು. ಆಗಿದ್ದರಿಂದ ಏನಾಯಿತು? ಗುಬ್ಬಚ್ಚಿ ಸಂತತಿ ಬೆಳೀಲಿಲ್ಲ. ಕೀಟನಾಶಕ ಹೊಡೆದಿದ್ದರಿಂದ ರೈತ ಮಿತ್ರ, ರೈತ ಶತ್ರು
ಎರಡೂ ಇಲ್ಲ.
ಎರಡನ್ನೂ ನಾಶ ಮಾಡಿಬಿಡುತ್ತೆ. ಯಾಕೆಂದರೆ ಆ ಕೀಟನಾಶಕ ವಿಷ ಅದು. ಮೊಬೈಲ್ ಟವರ್ ಬಂದಿದ್ದರಿಂದ ಗುಬ್ಬಚ್ಚಿಗಳು ಸತ್ತೋಯ್ತು ಅಂತ. ಅದಕ್ಕೆ ಮುಂಚೆನೇ ಗುಬ್ಬಚ್ಚಿ ಸಂತತಿ ನಿರ್ನಾಮ ಆಗೋಗಿತ್ತು. ಕೊಟ್ಟಿಗೆ ಗೊಬ್ಬರ ಉಪಯೋಗಿಸ್ತಾ ಇದ್ದಷ್ಟು ಕಾಲ ಮನುಷ್ಯನ ಆರೋಗ್ಯ ಚೆನ್ನಾಗಿತ್ತು. ಯಾವಾಗ ಕೊಟ್ಟಿಗೆ ಗೊಬ್ಬರ ಉಪಯೋಗಿಸೋದು ಕಡಿಮೆ ಆಯಿತು, ಕಾರಣ ಏನು? ಹಸು ಬದಲಾಯಿತು. naati hasu ಇದ್ದಿದ್ದು HF Jersey ಆಯಿತು. HF Jersey ಆದಾಗ ಏನಾಯಿತು? ನಾವು ಮುಂಚೆ ಎಲ್ಲ ಕೊಟ್ಟಿಗೆ ಗೊಬ್ಬರ ಉಪಯೋಗಿಸ್ತಾ ಇದ್ವಿ. ಕೊಟ್ಟಿಗೆ ಗೊಬ್ಬರ ಉಪಯೋಗಿಸ್ತಾ ಇದ್ದಷ್ಟು ಕಾಲ ಮನುಷ್ಯನ ಆರೋಗ್ಯ ಚೆನ್ನಾಗಿತ್ತು. ಯಾವಾಗ ಕೊಟ್ಟಿಗೆ ಗೊಬ್ಬರ ಉಪಯೋಗಿಸೋದು ಕಡಿಮೆ ಆಯಿತು, ಕಾರಣ ಏನು? naati hasu ಸಗಣಿನಲ್ಲಿ 1 ಕ್ಯೂಬಿಕ್ ಸೆಂಟಿಮೀಟರ್ ಸಗಣಿ ಒಳಗೆ ಸುಮಾರು 6ರಿಂದ 10 ಕೋಟಿವರೆಗೂ ಸೂಕ್ಷ್ಮಾಣು ಜೀವಿಗಳಿರ್ತವೆ. ಅದೇ HF Jersey ಹಸುವಿನಲ್ಲಿ 1 ಕ್ಯೂಬಿಕ್ ಸೆಂಟಿಮೀಟರ್ ಸಗಣಿ ಒಳಗೆ ಸುಮಾರು 50 ಲಕ್ಷದಿಂದ ಒಂದು 90 ಲಕ್ಷದವರೆಗೂ ಸೂಕ್ಷ್ಮಾಣು ಜೀವಿಗಳಿರ್ತವೆ. ಅಂದರೆ ಇದಕ್ಕಿಂತ 10 ಪಟ್ಟು ಸೂಕ್ಷ್ಮಾಣು ಜೀವಿಗಳಿರೋ ಸಂಖ್ಯೆ ನಮ್ಮ naati hasu ಸಗಣಿನಲ್ಲಿದೆ. ಕಾರಣ ಏನು ಅಂದರೆ ಇದರ ಕರಳು ಏನಿದೆ ಅದರದ್ದು ಉದ್ದ 180 ಅಡಿ ಇದೆ ನಾಟಿ ಹಸುದು. ಅದೇ HF ಜರ್ಸಿದು ಕರಳದ ಉದ್ದ 120 ಅಡಿ ಅಂತಾರೆ. ಸೊ ಹಾಗಾಗಿ ಅದರ ಸಗಣಿ ಅಳಕನಾಗಿರುತ್ತೆ, ಇದರ ಸಗಣಿ ಗಟ್ಟಿಗಿರುತ್ತೆ. ಸೂಕ್ಷ್ಮಾಣು ಜೀವಿಗಳ ಸಂಖ್ಯೆ ಇದರಲ್ಲಿ ಜಾಸ್ತಿ ಇರುತ್ತೆ ನಾಟಿ ಹಸುವಿನಲ್ಲಿ. HF ಜರ್ಸಿನಲ್ಲಿ ಸೂಕ್ಷ್ಮಾಣು ಜೀವಿಗಳ ಸಂಖ್ಯೆ ಕಡಿಮೆ ಇದೆ. ಅಂದರೆ ಸಗಣಿನಲ್ಲಿ ಅಷ್ಟು ಶಕ್ತಿ ಕಡಿಮೆ ಆಯಿತು. ಸೊ ಹಸು ಬದಲಾಯಿತು. ಬದಲಾದಾಗ ಕೊಟ್ಟಿಗೆ ಗೊಬ್ಬರನೇ ಹಾಕಿದ್ರು ಜಮೀನಿಗೆ. ಹಾಕಿದಾಗ ಇಳುವರಿ ಕಡಿಮೆ ಆಯಿತು. ಇಳುವರಿ ಕಡಿಮೆ ಆಗಿದ್ದ ಕೂಡಲೇ, ಅಂದರೆ ರಿಟರ್ನ್ಸ್ ಫ್ರಮ್ the agriculture, ಇಳುವರಿ ಕಡಿಮೆ ಆದಾಗ ಏನು ಮಾಡಿದ್ರು, ರಾಸಾಯನಿಕ ಗೊಬ್ಬರ ಹಾಕೋಕ್ಕೆ ಶುರು ಮಾಡಿದ್ರು. ರಾಸಾಯನಿಕ ಗೊಬ್ಬರದ ಜೊತೆಗೆ ಹೊಸ ಹೊಸ ಥರ ಕೀಟಗಳು ಬರೋಕ್ಕೆ ಶುರು ಆಯಿತು. ಮುಂಚೆ ನಾವು ಶಾಲೆಯಲ್ಲಿ ಪಾಠ ಓದ್ತಾ ಇದ್ದಾಗ ಕೃಷಿ ಬಗ್ಗೆ ಒಂದು ಪಾಠ ಇತ್ತು. ಅದರಲ್ಲಿ ರೈತ ಮಿತ್ರ, ರೈತ ಶತ್ರು ಅಂತ ಎರಡು ಥರ ಕೀಟಗಳು ಜಮೀನಲ್ಲಿರುತ್ತೆ.
ಹೌದು.
ಗುಬ್ಬಚ್ಚಿಗಳು ಬಂದು ರೈತ ಶತ್ರು ಕೀಟನ ತಿನ್ಕೊಂಡು ಅದನ್ನು ತೊಗೊಂಡೋಗಿ ಮರಿಗಳಿಗೆ ಕೊಡುತ್ತೆ ಅಂತ ಪಾಠ ಓದಿದ್ವಿ.
ಎರೆಹುಳು ರೈತ ಮಿತ್ರ.
ಎರೆಹುಳು ರೈತ ಮಿತ್ರ. ಸೊ ಇವತ್ತೇನಾಯಿತು, ನಾವು ಕೀಟನಾಶಕ ಹೊಡೆದಿದ್ದರಿಂದ ರೈತ ಮಿತ್ರ, ರೈತ ಶತ್ರು
ಎರಡೂ ಇಲ್ಲ.
ಎರಡನ್ನೂ ನಾಶ ಮಾಡಿಬಿಡ್ತು. ಯಾಕೆಂದರೆ ಆ ಕೀಟನಾಶಕ ವಿಷ ಅದು. It doesn't differentiate between ರೈತ ಮಿತ್ರ ಆ್ಯಂಡ್ ರೈತ ಶತ್ರು. ಎರಡಕ್ಕೂ ಏನು ಅದಕ್ಕೆ ಭೇದ ಭಾವ ಗೊತ್ತಿಲ್ಲ. ಅದರ ಕೆಲಸ ಏನು, ಡಿಸ್ಟ್ರಕ್ಷನ್, ನಾಶ ಮಾಡೋದು. ರೈತ ಶತ್ರುನೂ ನಾಶ ಮಾಡ್ತು, ರೈತ ಮಿತ್ರನೂ ನಾಶ ಮಾಡ್ತು. ಅದು ಸ್ಲೋ ಪಾಯ್ಸನ್ ಒಂದು ರೀತಿ. ಕೀಟನ ಗುಬ್ಬಚ್ಚಿ ತಾನು ತಿನ್ಕೊಂಡು ಹೋಯಿತು, ಅದನ್ನು ತೊಗೊಂಡೋಗಿ ಅದು ಮರಿಗಳಿಗೂ ಕೊಡ್ತು. ಏನಾಯಿತು, ಆ ಹುಳ ಇನ್ನೂ ವಿಷ ತಿಂದ ತಕ್ಷಣ ಸತ್ತಿಲ್ಲ, ಅದು ಚಲಿಸ್ತಾ ಇರುತ್ತೆ. ಸತ್ತಿರೋದನ್ನು ತೊಗೊಂಡೋಗಲ್ಲ, ಚಲಿಸ್ತಾ ಇತ್ತು, ತಿಂತು. ತಿಂದಿದ್ದಕ್ಕೇನಾಯಿತು, ಗುಬ್ಬಚ್ಚಿ ಮರಿಗಳಿಗೂ ವಿಷ ಸೇರ್ತು, ಗುಬ್ಬಚ್ಚಿಗೂ ವಿಷ ಸೇರ್ತು. ಗುಬ್ಬಚ್ಚಿ ಮರಿಗಳು ಸತ್ತೋದ್ವು. ಇದು ಸ್ವಲ್ಪ ದೊಡ್ಡದಿತ್ತು, ಗಂಡು ಗುಬ್ಬಚ್ಚಿ, ಹೆಣ್ಣು ಗುಬ್ಬಚ್ಚಿ. ಹೆಣ್ಣು ಗುಬ್ಬಚ್ಚಿ ಬಂಜೆ ಆಯಿತು, ಗಂಡು ಗುಬ್ಬಚ್ಚಿ ಷಂಡ ಆಯಿತು. ಆಗಿದ್ದರಿಂದ ಏನಾಯಿತು, ಗುಬ್ಬಚ್ಚಿ ಸಂತತಿ ಬೆಳೀಲಿಲ್ಲ. ಇವತ್ತು ಗುಬ್ಬಚ್ಚಿ ಸಂತತಿ ನಾಶ ಆಗೋಗಿದೆ. ಎಲ್ಲೋ ಕೆಲವು ಕಡೆ ಹಳ್ಳಿಗಳಲ್ಲಿ ಸಿಗ್ತವೆ. ಇವತ್ತು ನೀವು ಗುಬ್ಬಚ್ಚಿ ನೋಡಿ ಎಷ್ಟು ವರ್ಷ ಆಯಿತು. ಇದನ್ನು ಈ ಮಲ್ಟಿನ್ಯಾಷನಲ್ ಈ ಕೀಟನಾಶಕ ಕಂಪನಿಗಳು, ಬಹುರಾಷ್ಟ್ರೀಯ ಕೀಟನಾಶಕ ಕಂಪನಿಗಳು ಅವೇನು ಮಾಡಿದ್ವು, ಗೂಬೆನ ಮೊಬೈಲ್ ಟವರ್ ಕೂಡಿಸೋದ್ರು. ಮೊಬೈಲ್ ಟವರ್ ಬಂದಿದ್ದರಿಂದ ಗುಬ್ಬಚ್ಚಿಗಳು ಸತ್ತೋಯ್ತು ಅಂತ. ಅದಕ್ಕೆ ಮುಂಚೆನೇ ಗುಬ್ಬಚ್ಚಿ ಸಂತತಿ ನಿರ್ನಾಮ ಆಗೋಗಿತ್ತು. ಇದಕ್ಕೆ ಸಂಬಂಧಪಟ್ಟಂಗೆ ನಾನು ಒಂದು ಪೇಪರ್ಗೆ ಎಲ್ಲ ಆರ್ಟಿಕಲ್ ಬರೆದೆ. ಯಾವ ಪೇಪರನ್ನು ಪಬ್ಲಿಷ್ ಮಾಡಲಿಲ್ಲ.
ಯಾಕೆ?
ಆವತ್ತು ಮೀಡಿಯಾ ಕಂಟ್ರೋಲಲ್ಲಿತ್ತು ಅವ್ರದ್ದು. ಇವತ್ತು ಸೋಷಿಯಲ್ ಮೀಡಿಯಾ ನಾನು ಮಾತಾಡೋದು, ನಾನು ಅವರನ್ನು ವಿರೋಧ ಮಾಡಿ ಮಾತಾಡಿದ್ದೂ ಬರುತ್ತೆ. ಮುಂಚೆ ಆದರೆ ಬರ್ತಾ ಇರಲಿಲ್ಲ. ಈ ಮಲ್ಟಿನ್ಯಾಷನಲ್ ಕಂಪನಿಗಳ ಪರ ಮಾತಾಡಿದ್ರೆ ಮಾತ್ರ ಪೇಪರಲ್ಲಿ ಪ್ರಿಂಟ್ ಆಗ್ತಾಯಿತ್ತು, ಇಲ್ಲದೆ ಇದ್ದರೆ ಇಲ್ಲ. ಇವತ್ತಿಗೂ ಇದು ಸ್ಥಿತಿ ಮುಂದುವರ್ಕೊಂಡು ಬಂದಿದೆ. ಆದರೆ ಅದಕ್ಕೆ ಎಗೇನ್ಸ್ಟಾಗೂ ಅದರ ವಿರುದ್ಧ ಧ್ವನಿ ಎತ್ತಂಥ ಅವ್ರಿಗೂ ಇವತ್ತು ಅವಕಾಶ ಸಿಗ್ತಾ ಇದೆ ಮಾತಾಡೋಕ್ಕೆ.
Power of social media.
Social media.
ಸೋಷಿಯಲ್ ಮೀಡಿಯಾ ಇಲ್ಲದೇ ಇದ್ದಿದ್ರೆ ಇವತ್ತು ನಾನು ಮಾತಾಡಿದ್ದು ಯಾವುದೋ ಜನಕ್ಕೆ ಗೊತ್ತಾಗ್ತಾ ಇರಲಿಲ್ಲ.
ಖಂಡಿತ ಸರ್.
ಸೊ ಗೂಬೆ ಕೂಡಿಸಿದ ಯಾರ ಮೇಲೆ? ಮೊಬೈಲ್ ಟವರ್ಗೆ. ಮೊಬೈಲ್ ಟವರ್ ಬಂತು, ಅದು ರೇಡಿಯೇಷನ್ ಎಫೆಕ್ಟಿಂದ ಗುಬ್ಬಚ್ಚಿ ಸತ್ತೋಯ್ತು ಅಂತ.
ಗುಬ್ಬಚ್ಚಿ ಹೋಯ್ತು.
ಗುಬ್ಬಚ್ಚಿ ಸತ್ತೋಗಿದ್ದ ಕಾರಣ ಇದು. ಅವ್ರು ಕೇಳ್ಬೋದು, ಇನ್ನು ಕಾಗೆ ಪಾರಿವಾಳ ಎಲ್ಲ ಇದೆಯಲ್ಲ ಅಂತ. ಕಾಗೆ ಜಮೀನಲ್ಲಿ ಜಾಸ್ತಿ ಇರಲ್ಲ, ಅಲ್ಲಿ ಜಮೀನಿಂದ ಹೆಕ್ಕಿ ತಿನ್ನೋಂಥದ್ದು ಏನಿಲ್ಲ ಕಾಗೆಗೆ. ಪಾರಿವಾಳ ಎಲ್ಲ ಪೂರ್ತಿ ಸಿಟಿ ಒಳಗಿರೋಂಥದ್ದು, ಅದೇನೋ ಹೋಗಿ ಜಮೀನಲ್ಲಿರುವಂಥ ಹುಳ ಹುಪ್ಪಟೆ ಹೊಡ್ಕೊಂಡು ತಿನ್ನೋ ಕೆಲಸ ಇಲ್ಲ ಅದಕ್ಕೆ. ಬೆಳಿಗ್ಗೆ ಎದ್ದು ಇದಾಗ್ತಾರೆ ಅದಕ್ಕೆ ಏನೋ ಈ ಮಿಕ್ಸ್ಚರು ಅದು ಇದು ಏನೋ ಹಾಕಿದ್ರೆ ಕಡಲೆಪುರಿ ಹಾಕ್ಕೊಂಡು ತಿನ್ಕೊಂಡು ಬದುಕಿರ್ತವೆ. ಅದು ಎಲ್ಲ ಈ ಬಿಲ್ಡಿಂಗ್ಗಳು ಬಿಟ್ಟು ಇನ್ನೆಲ್ಲೂ ಹೋಗಿ ಹಳ್ಳಿನಲ್ಲಿ ಹೋಗಿ ಜೀವನ ಮಾಡೋಂಥ ಪಕ್ಷಿ ಅಲ್ಲ ಪಾರಿವಾಳ.
ಪಾರಿವಾಳ.
ಹಾಗಾಗಿ ಅದು ಸಾಯಲಿಲ್ಲ ಅಂತ ಯಾಕೆ ಹೇಳ್ತಾರೆ? ಅದನ್ನು ಮೊಬೈಲ್ ಟವರ್ ಇದ್ದಿದ್ರೆ ಅದು ಸತ್ತೋಗ್ಬೇಕಾಗಿತ್ತು. ಸತ್ತಿಲ್ಲ ಅಂದಮೇಲೆ ಗುಬ್ಬಚ್ಚಿ ಸಾಯೋದಕ್ಕೆ ಕಾರಣ ಏನು? ಮೊಬೈಲ್ ಟವರ ಅಲ್ಲ.
ಇದು ಮೈನ್ ರೀಸನ್ನು.
ರಾಸಾಯನಿಕ ಗೊಬ್ಬರಕ್ಕೆ ಹಾಕದಂಥ, ಅದರ ಜೊತೆಗೆ ಹಾಕದಂಥ ಕೀಟನಾಶಕಗಳಿಂದ ಗುಬ್ಬಚ್ಚಿ ಸಂತತಿ ನಿರ್ನಾಮ ಆಯಿತು. ಆ ಕೀಟನಾಶಕದ ಕಾರಣದಿಂದ ಗುಬ್ಬಚ್ಚಿ ಸಂತತಿ ನಿರ್ನಾಮ ಆಯಿತು. ಜಮೀನಲ್ಲಿದ್ದಿದ್ದ ಎರೆಹುಳ ಜಮೀನಿಂದ ಮಾಯ ಆಯಿತು. ಎಲ್ಲಪ್ಪ ಹೋಯಿತು ಅಂದರೆ ಭೂಮಿ 50 ಅಡಿ ಕೆಳಗೆ ಇವತ್ತು ಎರೆಹುಳಗಳಿದೆ. ನಿಮ್ಮ ಜಮೀನಿಗೆ naati hasu ಸಗಣಿ ಗಂಜಳ ಗೊಬ್ಬರ ಬಿದ್ದರೆ 6 ತಿಂಗಳಿಂದ 1 ವರ್ಷದಲ್ಲಿ ಭೂಮಿಲಿ 50 ಅಡಿ ಕೆಳಗಿರೋಂಥ ಎರೆಹುಳ ವಾಪಸ್ ಬರ್ತವೆ. ಇವಾಗ ಉದಾಹರಣೆ ನಿಮಗೆ ತೋರಿಸ್ತೀನಿ, ನಮ್ಮ ಕಾಂಪೌಂಡಲ್ಲಿ ಎಷ್ಟು ಎರೆಹುಳ ಇದೆ ಅಂತ.
ಅಷ್ಟು ಫಲವತ್ತಾಗಿದೆ ಅಂದಂಗಾಯ್ತು ನಿಮ್ಮ ಇಲ್ಲಿ ಕಾಂಪೌಂಡ್ ಇಲ್ಲಿರೋ ಮಣ್ಣು.
ಹೌದು ಹೌದು, ಯಾಕೆಂದರೆ ನಾವು ನೆಲ ಸಾರಿಸೋಕ್ಕೆ ವಾರದಲ್ಲಿ 1 ಅಥವಾ 2 ದಿನ ಸಗಣಿ ಹಾಕಿ ಸಾರಿಸ್ತೀವಿ ನೆಲನ, ಮಣ್ಣು ನೆಲನ.
ಇಲ್ಲಿ ಮುಂದೆ
ಹೌದು, ಹಾಗಾಗಿ ಎರೆಹುಳ ಬಂದಿದೆ. ಎರೆಹುಳ ಬಂದ ಮೇಲೆ ಭೂಮಿ ಸಡಿಲ ಆಯಿತು. ಎರೆಹುಳ ಏನು ದಿನಕ್ಕೆ 8ರಿಂದ 11 ಸರ್ತಿ ಭೂಮಿ 50 ಅಡಿ ಕೆಳಗಿಂದ ಮೇಲಕ್ಕೆ ಬರುತ್ತೆ, ವಾಪಸ್ ಹೋಗುತ್ತೆ. ಅದು ಕೆಳಗಿಂದ ಮೇಲೆ ಬರಬೇಕಾಗಿದ್ದರೆ ತೂತು ಕೊರ್ಕೊಂಡು ಬರುತ್ತೆ. ಕೊರ್ಕೊಂಬರುವಾಗ ಅದರ ಮೈ ಮೇಲೆ ಒಂಥರ ಜಿಡ್ಡು ಅಂಟಿರುತ್ತೆ, ನೀವು ಮುಟ್ಟಿ ನಿಮ್ಮ ಕೈಗೆ ಅಂಟ್ಕೊಳ್ಳುತ್ತದು. ಆ ಅಂಟನ್ನು ಏನು ಮಾಡುತ್ತೆ, ಆ ಕೊರ್ಕೊಂಬಂದಿದ್ದ ತೂತಿಗೆ ಅದು ಹಚ್ಕೊಂಡು ಬರುತ್ತೆ. ಅಂದರೆ ಅದು ಹಚ್ಚಬೇಕಾಗಿಲ್ಲ, ಅದು ಬರ್ತಾ ಇದ್ದಂಗೆ ಅದು ತಗಲ್ಕೊಂಡು ಮೇಲೆ ಬರುತ್ತೆ.
ಮೇಲೆ ಬರುತ್ತೆ.
ಬರುವಾಗ ಇದೇನಾಗತ್ತೆ, ಆ ತೂತು ಅದು ನಾವು ಜ್ಯೂಸು ಇದು ಕುಡಿಯೋಂಥ ಸ್ಟ್ರಾ ಥರ ಆಗ್ಬಿಡುತ್ತೆ. ತಿರ್ಗಾ ಅದ್ರ ಪಕ್ಕದಲ್ಲೇ ಇನ್ನೊಂದು ತೂತು ಮಾಡಿಕೊಂಡು ಕೆಳಗೆ ಹೋಗುತ್ತೆ, ಎಲ್ಲ ಪಕ್ಕದಲ್ಲಿ. ತಿರ್ಗಾ ಇನ್ನೊಂದು ತೂತಾಯಿತು. ಈ ಥರ ದಿನಕ್ಕೆ 8ರಿಂದ 12, 11 ಸರ್ತಿ ಅದು ಬಂದು ಹೋದಾಗ ಅಷ್ಟು ತೂತಾದರೆ 50 ಅಡಿ ಇಂಟು 8 ಅಂತ ಇಟ್ಕೊಂಡ್ರು ನಿಮಗೆ ದಿನಕ್ಕೆ 16 ಇಂದ 22 ತೂತುಗಳು 50 ಅಡಿ ಆಳಕ್ಕಾಯಿತು. ಮಳೆ ಬಿದ್ದರೆ ನೀರು ಭೂಮಿಯಲ್ಲಿ ಹಿಂಗಕ್ಕೆ 50 ಅಡಿ ಕೆಳಕ್ಕೆ ಹೋಗಿ ನೀರು ಹಿಂಗಿದ್ರೆ ನಿಮ್ಮ ಗ್ರೌಂಡ್ ವಾಟರ್ ಟೇಬಲ್ ಅಂದರೆ ಅಂತರ್ಜಲ ಮಟ್ಟ ಮೇಲೆ ಬರುತ್ತೆ. ಇವತ್ತು ಭೂಮಿ ಏನಾಗಿದೆ, ಈ ರಾಸಾಯನಿಕ ಗೊಬ್ಬರ ಹಾಕಿರೋದ್ರಿಂದ ಭೂಮಿ 6 ಅಂಗುಲ ಅಂದರೆ 6 ಇಂಚು ಮಾತ್ರ ಸಡಿಲ ಇದೆ. ಅಲ್ಲಿಂದ ಕೆಳಗೆ 1.5 ಅಡಿ ದಪ್ಪ ಭೂಮಿ ರಾಸಾಯನಿಕ ಗೊಬ್ಬರದ ಕಾರಣದಿಂದ ಗಟ್ಟಿಯಾಗೋಗಿದೆ, ಹಾರ್ಡ್. ಆವಾಗ ಮಳೆ ನೀರು ಬಿದ್ದರೆ ಮಳೆ ನೀರು ಭೂಮಿಯಲ್ಲಿ 50 ಅಡಿಗೆ ಇಂಗಬೇಕು, ಹಿಂಗಲ್ಲ, ಬರೀ ಅರ್ಧ ಅಡಿಗೆ ಮಾತ್ರ, ಮಿಕ್ಕಿದ ನೀರು ಹರ್ಕೊಂಡು ಹೋಗುತ್ತೆ. ಈ ಕಾರಣದಿಂದ ಭೂಮಿಯಲ್ಲಿ ನೀರು ಇಂಗದೇ ಇರೋ ಕಾರಣದಿಂದ ಇವತ್ತು ನೀವು ಬೋರ್ವೆಲ್ 2000 ಅಡಿ ತೋಡಿದ್ರು ನೀರು ಸಿಗ್ತಾ ಇಲ್ಲ ನಿಮಗೆ. ಹಸು ಬದಲಾಗಿದ್ದಕ್ಕೆ ಕೊಟ್ಟಿಗೆ ಗೊಬ್ಬರ ಹಾಳಾಯಿತು. ಕೃಷಿಗೆ ಗೊಬ್ಬರ ಇಲ್ಲದೆ ರಾಸಾಯನಿಕ ಗೊಬ್ಬರ ಕೀಟನಾಶಕ ಹಾಕಿದ್ವಿ. ಅದರ ಕಾರಣದಿಂದ ಗುಬ್ಬಚ್ಚಿ ಸತ್ತೋಯ್ತು. ಅದರ ಕಾರಣದಿಂದ ಇವತ್ತು ಸಂತಾನ ಅಭಿವೃದ್ಧಿ ಕುಂಠಿತ ಆಯಿತು. ಇದು ಸಮಸ್ಯೆಗಳು. ಇದಿಷ್ಟೇ ಅಲ್ಲ, ಯಾವಾಗ ನಾವು ಈ HF ಜರ್ಸಿದು ಹಾಲು ತಗೊಳಕ್ಕೆ ಶುರು ಮಾಡಿದ್ವಿ, ನಮ್ಮ ಆರೋಗ್ಯ ಹಾಳಾಗಕ್ಕೆ ಶುರು ಆಯಿತು. ಅದು ಹಾಲು ಹೆಚ್ಚು ಕೊಡುತ್ತೆ, ಅದನ್ನು ಮಾರಾಟ ಮಾಡ್ತೀವಿ, ಹೆಚ್ಚು ದುಡ್ಡು ಬರುತ್ತೆ. ಕಾಯಿಲೆ ಬಂತು,
ದುಡ್ಡು ಬಂತು, ಕಾಯಿಲೆ ಬಂತು.
ದುಡ್ಡು ಬಂತು, ಕಾಯಿಲೆನೂ ಬಂತು. ಆ ಕಾಯಿಲೆ ಬಂದಿದ್ದನ್ನು ವಾಸಿ ಮಾಡ್ಕೋತೀವಿ ಅನ್ನೋ ಭ್ರಮೆ ಒಳಗೆ ಆ ದುಡ್ಡನ್ನು ಖರ್ಚು ಮಾಡ್ತೀವಿ. ಕಾಯಿಲೆ ವಾಸಿ ಆಗಲ್ಲ, ಕಾಯಿಲೆ ಕಾಯಿಲೆಯಾಗೇ ಉಳ್ಕೊಂತು, ಖರ್ಚು ಮಾಡಿದ್ವಿ ಅನ್ನೋ ಭ್ರಮೆ ಉಳ್ಕೊಂತು. ಇದು ಬೇಕಾ? ನಾವಿವತ್ತು ಕಾಯಿಲೆಗೆ ಎಷ್ಟು ಖರ್ಚು ಮಾಡಿದ್ದೀವಿ ಅನ್ನೋದು ನಮಗೆ ಒಂದು ಡಾಕ್ಟ್ರ್ ಬಿಲ್ ಸಿಗತ್ತೆ, ಎರಡನೇದು ಔಷಧಿಗಳ ಬಿಲ್ ಸಿಗತ್ತೆ. ಆ ನೋವು ಬಾಧೆ ಅನುಭವಿಸ್ತೀವಲ್ಲ, ಅದರದ್ದು ಬಿಲ್ ಎಲ್ಲಾದರೂ ಸಿಗತ್ತಾ?
ಖಂಡಿತ ಇಲ್ಲ.
ಅದನ್ನು ನೀವು ಲೆಕ್ಕ ಹಾಕೋಕ್ಕಾಗಲ್ಲ. ಇದು ಇವತ್ತಿನ ವಾಸ್ತವ ಸ್ಥಿತಿ. naati hasu ಯಾತಕ್ಕೆ ಇಟ್ಕೋಬೇಕು ಅಂದರೆ ಇದೆಲ್ಲ ಸಮಸ್ಯೆಗಳನ್ನು ಪರಿಹಾರ ಮಾಡೋಂಥದ್ದು. ಗೋವು ಅಂದರೆ ಆಧ್ಯಾತ್ಮ. ಇವತ್ತು ಯಾವುದೇ ನಾವು ತಗೊಂಡ್ರು ರಾಮಾಯಣ, ಮಹಾಭಾರತ, ಭಾಗವತ, ಪುರಾಣಗಳು, ಭಗವದ್ಗೀತೆ, ವೇದಗಳು, ಉಪನಿಷತ್ತುಗಳು ಯಾವುದು ತಗೊಂಡ್ರು ಎಲ್ಲೂ ಗೋವಿನ ಉಲ್ಲೇಖ ಇಲ್ಲದೆ ಇಲ್ಲವೇ ಇಲ್ಲ. ಎಲ್ಲದರಲ್ಲೂ ಗೋವಿನ ಉಲ್ಲೇಖ ಇದೆ. ಗೋವು ಅಂದರೆ ಆಧ್ಯಾತ್ಮದ ಸಂಕೇತ. ನಮಗೇನು ಗೋವು ಕಾಮಧೇನು ಅಂತ ಹೇಳ್ತೀವಿ, ಅಂದರೆ ಎಲ್ಲ ಕೊಡೋಂಥದ್ದು. ಏನೇನು ಕೊಡುತ್ತೆ ಅವಳು? ವಿದ್ಯೆ ಕೊಡ್ತಾಳೆ, ಐಶ್ವರ್ಯ ಕೊಡ್ತಾಳೆ, ಆರೋಗ್ಯ ಕೊಡ್ತಾಳೆ, ಅನ್ನ ಕೊಡ್ತಾಳೆ, ಎಲ್ಲ ಕೊಡ್ತಾಳೆ. ಅದನ್ನು ಬಿಟ್ಬಿಟ್ಟು ಇವತ್ತು ನಾವು HF Jersey ಹಿಂದೆ ಹೋಗಿದ್ದೀವಿ. ಒಂದು ಉದಾಹರಣೆಗೆ ಹೇಳಬೇಕು ಅಂದರೆ, ತ್ರೇತಾಯುಗದ ದಿಲೀಪನ ಕತೆ. ದಿಲೀಪಂಗೆ ಮಕ್ಕಳಿರಲ್ಲ. ಮಕ್ಕಳಾಗೋದಕ್ಕೆ ಆತ ಹಲವಾರು ಯಜ್ಞಗಳು, ಯಾಗಗಳು, ಪೂಜೆ ಪುನಸ್ಕಾರ, ತೀರ್ಥಯಾತ್ರೆ ಎಲ್ಲ ಮಾಡ್ತಾನೆ. ಆದರೂ ಮಕ್ಕಳಾಗಲ್ಲ ಅವನಿಗೆ. ಆವಾಗ ತನ್ನ ಕುಲಗುರು ವಸಿಷ್ಠರನ್ನು ಕೇಳ್ತಾನೆ. ಕೇಳಿದಾಗ ನನಗೆ ಇಷ್ಟೆಲ್ಲ ಆದ್ರೂ ಸಂತಾನ ಆಗಿಲ್ಲ, ಏನು ಮಾಡಬೇಕು ಅಂತ. ಆವಾಗ ಏನಾದರೂ ಒಂದು ದಾರಿ ತೋರಿಸಿ ಅಂತ ಕೇಳ್ತಾನೆ. ಆವಾಗ ಅವರು ತಮ್ಮ ದಿವ್ಯ ದೃಷ್ಟಿಯಿಂದ ಹೇಳ್ತಾರೆ, ನೀನು ಒಂದು ದಿನ ನೀನು ನಿನ್ನ ಹೆಂಡತಿ ಇಬ್ಬರು ರಥದಲ್ಲಿ ಹೋಗ್ತಾ ಇದ್ರಿ. ಹೋಗ್ತಾ ಇರಬೇಕಾಗಿದ್ದರೆ ಅಲ್ಲಿ ಕಾಮಧೇನು ಒಂದು ಕಡೆ ಕೂತಿದ್ಲು. ನೀನು ಅದನ್ನು ನೋಡಿ ನೋಡದೇ ಇದ್ದಂಗೆ ಹೊರಟೋದಿ, ಅಂದರೆ ಅದನ್ನು ಉಪೇಕ್ಷೆ ಮಾಡಿ ಹೋದಿ. You have neglected her. ಆ ಕಾರಣದಿಂದ ಅವಳೇನು ನಿನಗೆ ಶಾಪ ಕೊಟ್ಟಿಲ್ಲ, ನೀನು ನೆಗ್ಲೆಕ್ಟ್ ಮಾಡಿ ಹೋಗಿದ್ರಿಂದ ನಿನಗೆ ಸಂತಾನ ಆಗಿಲ್ಲ ಅಂತ ಹೇಳ್ತಾರೆ ಅವರು. ಅದಕ್ಕೋಸ್ಕರ ಕೇಳ್ತಾರೆ ಏನು ಮಾಡಬೇಕು ಅಂತ. ನನ್ನ ಆಶ್ರಮದಲ್ಲಿ ಅವಳ ಮಗಳು ನಂದಿನಿ ಇದ್ದಾಳೆ, ಅವಳನ್ನು ಹೋಗಿ ಕೇಳ್ಕೊಳ್ಳಿ, ಅವಳ ಅನುಮತಿ ಸಿಕ್ಕಿದ್ರೆ ಅವಳ ಸೇವೆ ಮಾಡಿ, ಅವಳ ಆಶೀರ್ವಾದದಿಂದ ನಿಮಗೆ ಸಂತಾನ ಆಗತ್ತೆ ಅಂತ. ಸರಿ, ಗಂಡ ಹೆಂಡತಿ ಇಬ್ಬರು ಬರ್ತಾರೆ. ಎಲ್ಲ ಎಕ್ಸ್ಟ್ರಾ ಫಿಟ್ಟಿಂಗ್ಗಳು ಕಳಚಿಟ್ಟು ಒಂದು ಸಾಮಾನ್ಯ ನಾರು ಮಡಿ ಉಟ್ಕೊಂಡು ಅವರು ಅದರ ಸೇವೆ ಮಾಡ್ಕೊಂಡಿರ್ತಾರೆ. ಸೇವೆ ಮಾಡ್ಕೊಂಡು ಇರಬೇಕಾಗಿದ್ದರೆ ಕೆಲವು ತಿಂಗಳುಗಳ ಕಾಲ ಆಗತ್ತೆ. ಆವಾಗ ಒಂದು ದಿವಸ ಆ ನಂದಿನಿಗೆ ಅನಿಸುತ್ತೆ, ಇವರು ಎಷ್ಟು ಸೇವೆ ಮಾಡಿದ್ದಾರೆ, ಪರೀಕ್ಷೆ ಮಾಡೋಣ ಅಂತ. ಅಂದರೆ ಏನು ಪರೀಕ್ಷೆ ಅಂದರೆ ಏನು? ಏನು ಪರೀಕ್ಷೆ ಬೇಕಾದರೂ ಆಗ್ಬೋದು. ನಾವು ಈ ಜಾಗಕ್ಕೆ ಕೊಟ್ಟಿಗೆಗೆ ಗೋಶಾಲೆ ಅಂತ ಕರಿತೀವಿ, ಹೌದಾ?
ಹೌದು.
ಶಾಲೆ ಅಂದ್ರೇನು? ಕಲಿಯುವಂಥ ಜಾಗ, ಸ್ಕೂಲು. ಇದು ಸ್ಕೂಲು, ಇವಳು ಟೀಚರು, ನಾವು ಸ್ಟೂಡೆಂಟ್ಗಳು. ನಮಗೇನು ಬೇಕೋ ಇವಳು ಕಲಿಸ್ತಾಳೆ. ಅವಳನ್ನು ಕೈ ಮುಕ್ಕೊಂಡು ಕೇಳಿಕೊಂಡ್ರೆ ನಮ್ಗೆ ಏನು ಬೇಕು ವಿದ್ಯೆ, ನಮಗೇನು ಸಮಸ್ಯೆ ಇದೆ, ಏನು ಪ್ರಶ್ನೆ ಇದೆ, ಅವಳನ್ನು ಕೇಳಿಕೊಂಡ್ರೆ ಉತ್ತರ ಸಿಗತ್ತೆ ನಿಮಗೆ. ಅದು ಆಟೋಮೆಟಿಕ್ಕಾಗಿ ಫ್ಲ್ಯಾಶ್ ಆಗುತ್ತೆ. ಆ ಗೋವಿಗೆ ಅಷ್ಟು ಶಕ್ತಿ ಇದೆ. ಸೊ ಸ್ಕೂಲು, ಅವರು ಗೋಶಾಲೆಯಲ್ಲಿ ಕೆಲಸ ಮಾಡ್ತಾರೆ. ಆ ನಂದಿನಿ ಎದ್ದರೆ ಇವರು ಹೇಳ್ತಾರೆ, ಅದು ಕೂತರೆ ಜೊತೆಗೆ ಕೂಡ್ತಾರೆ, ಅವಳಿಗೆ ಮೇಯಕ್ಕೆ ಹೋದರೆ ಅದರ ಜೊತೆಗೆ ಅದರ ರಕ್ಷಣೆಗೆ ಹೋಗ್ತಾರೆ, ಎಲ್ಲ ಆಗತ್ತೆ. ಸೊ ಒಂದು ದಿವಸ ಆ ನಂದಿನಿ ಇವರನ್ನು ಪರೀಕ್ಷೆ ಮಾಡಲಿಕ್ಕೆ ಹೋಗ್ತಾಳೆ. ಒಂದು ಹುಲಿ ಬರುತ್ತೆ ಆ ನಂದಿನಿನ ತಿನ್ನೋಕ್ಕೆ. ತಿನ್ನಕ್ಕೆ ಬಂದಾಗ ಆ ದಿಲೀಪ ಅದನ್ನು ತಡೀತಾನೆ. ಆವಾಗ ಹುಲಿ ಕೇಳುತ್ತೆ, ಏಯ್ ಬಿಡು, ಇದು ನನ್ನ ಆಹಾರ, ಇದು ನೀನು ಯಾರು ತಡೆಯೋಕ್ಕೆ, ಬಿಡು ನನ್ನ ಆಹಾರ ಇದು ಅಂತ. ಆವಾಗ ಅವನು ಹೇಳ್ತಾನೆ, ನಾನು ಈ ದೇಶದ ರಾಜ, ಇದರ ರಕ್ಷಣೆಗೆ ನಾನು ಇದ್ದೀನಿ, ಹಾಗಾಗಿ ನಿನಗೆ ತಿನ್ನಕ್ಕೆ ಬಿಡಲ್ಲ, ಇದನ್ನು ಕೊಲ್ಲಕ್ಕೆ ಬಿಡಲ್ಲ ಅಂತ ಹೇಳ್ತಾನೆ. ಅದಾದ ಮೇಲೆ ಅದು ಹೇಳುತ್ತೆ, ಈ ದೇಶದ ರಾಜ ಆದಮೇಲೆ ಪ್ರತಿಯೊಂದು ಜೀವಿಗೂ ಆಹಾರ ಕೊಡಬೇಕಾಗಿರೋಂಥ ಜವಾಬ್ದಾರಿ ರಾಜಂದು, ಹಾಗಾಗಿ ನೀನು ನನ್ನ ಆಹಾರಕ್ಕೆ ಅಡ್ಡ ಬರೋಂಗಿಲ್ಲ, ಹೋಗು ಅಂತ. ಇಲ್ಲ, ನಾನು ಇದರ ರಕ್ಷಣೆಗೆ ಇರೋದ್ರಿಂದ ಇದು ಬಿಡೋಕ್ಕಾಗಲ್ಲ, ನಿನಗೆ ಹೊಟ್ಟೆಗೆ ಬೇಕಾಗಿರೋದು, ನಿನಗೆ ಏನು ಮಾಂಸ ಬೇಕು ನಾನು ಕೊಡಿಸ್ತೀನಿ, ತಗೋ ತಿನ್ನು, ಖುಷಿಯಾಗಿ ಹೋಗು ಅಂತ. ಇಲ್ಲ, ನನಗೆ ಇದೇ ಹಸು ಬೇಕು, ಇದನ್ನೇ ತಿನ್ನಬೇಕು ನಾನು ಅಂತ. ಆವಾಗ ಅವನು ಹೇಳ್ತಾನೆ, ನಾನು ಬದುಕಿರೋವರೆಗೂ ಸಾಧ್ಯ ಇಲ್ಲ ಇದು, ನಿನಗೆ ಬೇಕಾ ನನ್ನನ್ನೇ ತಿಂದು ನಿನ್ನ ಹೊಟ್ಟೆ ತುಂಬಿಸ್ಕೊ ಅಂತ. ಏ, ನಿನ್ನನ್ನು ತಿಂದರೆ ನನ್ನ ಹೊಟ್ಟೆ ತುಂಬತ್ತೆ, ನನಗೆ ಇದೇ ಬೇಕು ಅಂತ. ಅವನು ಎಷ್ಟು ಹೇಳಿದ್ರು ಹುಲಿನೂ ಕೇಳಲ್ಲ. ಆವಾಗ ಅವನ ಹೆಂಡತಿ ಹೇಳ್ತಾಳೆ, ನನ್ನ ಗಂಡ ಏನಾದರೂ ನಿನಗೆ ಆಹಾರ ಆದರೆ ನಾನು ಬದುಕಿರೋವರೆಗೂ ನೀನು ಈ ಹಸುನ ಮುಟ್ಟಕ್ಕೆ ಬಿಡಲ್ಲ, ಇದರ ರಕ್ಷಣೆ ನಾನು ಮಾಡ್ತೀನಿ ಹಾಗೆ ಅಂತ ಅವಳು ಹೇಳ್ತಾಳೆ. ಆವಾಗ ಹುಲಿ ಪ್ರತ್ಯಕ್ಷ ಆಗತ್ತೆ. ಏನು ಅಂದರೆ, ಇಂದ್ರ ಹುಲಿ ರೂಪದಲ್ಲಿ ಬಂದು ಪರೀಕ್ಷೆ ಮಾಡ್ತಾನೆ. ಅಂದರೆ ನಂದಿನಿ ಇಂದ್ರನ್ ಕೇಳ್ಕೊಂಡಿರ್ತಾಳೆ, ನೀನು ಬಂದು ಇವನ್ನ ಪರೀಕ್ಷೆ ಮಾಡು ಅಂತ ಆಗತ್ತೆ. ಸೊ ಅದರ ಜೊತೆಗೆ ಇದ್ದಷ್ಟು ದಿವಸ ಆ ಹಸುವಿನ ಸಹವಾಸದಲ್ಲಿ ಇದ್ದಿದ್ದರಿಂದ ಅವಂದು ಮತ್ತು ಅವನ ಪತ್ನಿದು ಇಬ್ಬರದು ಮೆಟಬಾಲಿಸಮ್ ಚೇಂಜ್ ಆಗತ್ತೆ. ಏನೇನು ಕೊರತೆಗಳು, ನ್ಯೂನತೆಗಳು, ತೊಂದರೆಗಳು ಇರುತ್ತೆ, ಅದಷ್ಟು ಪರಿಹಾರ ಆಗತ್ತೆ. ಯಾಕೆಂದರೆ ಗೋವಿನ ಸಹವಾಸ ಮತ್ತು ಆ ಗೋವು ಕೊಟ್ಟಿದ್ದ ಹಾಲು, ಮೊಸರು, ಮಜ್ಜಿಗೆ, ಬೆಣ್ಣೆ, ತುಪ್ಪ, ಇದರಿಂದ ಅವನ ದೇಹದಲ್ಲಿ ಏನೇನು ಕೊರತೆಗಳಿತ್ತು ಎಲ್ಲ ತುಂಬತ್ತೆ. ಆವಾಗ ನಂದಿನಿ ಆಶೀರ್ವಾದ ಮಾಡ್ತಾಳೆ, ಸಂತಾನ ಆಗತ್ತೆ. ಆ ಹುಟ್ಟಿದವನೇ ರಘು ಮಹಾರಾಜ. ಸೊ ರಘು ಹುಟ್ಟಿದ್ದು ಗೋವಿನ ಆಶೀರ್ವಾದದಿಂದ. ಅಂದರೆ ಯಾರಿಗೆ ಸಂತಾನ ಇಲ್ಲ, ಸಂತಾನ ಆಗಬೇಕಾದ್ರೆ ಗೋವನ್ನು ಆಶ್ರಯ ಮಾಡಿದ್ರೆ ಖಂಡಿತವಾಗ್ಲೂ ಸಂತಾನ ಆಗತ್ತೆ. ಇನ್ನೊಂದು ಹಣೆ ಬರ ಅನ್ನೋಂಥದ್ದಿದೆ, ಆದರೆ ಆಕೆಯ ಆಶೀರ್ವಾದದಿಂದ ಎಂಥ ಹಣೆ ಬರನೂ ಬದಲಾಗತ್ತೆ ಅಂಥದ್ದಿದೆ. ಗೋವು ಅಂದರೆ ಇದು.
ಹೌದು.
ಆ ಗೋವು ಬದಲಾಯಿತು, HF Jersey ಆಯಿತು.